ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಒಂಬತ್ತು ವಿಧದ ಕನಸುಗಳ ಬಗ್ಗೆ ತಿಳಿಯೋಣ. ಇಂತಹ ಒಂಬತ್ತು ಕನಸುಗಳು ಬಿದ್ದಾಗ ನಿಮ್ಮ ಸಾಲವು ಆದಷ್ಟು ಬೇಗ ಪರಿಹಾರಗೊಳ್ಳುತ್ತೆ ಅಂತ ಅರ್ಥ. ಮತ್ತು ನೀವೇನಾದರೂ ಹಣಕಾಸಿನ ಸಮಸ್ಯೆಗಳು ಎದುರಿಸ್ತಾ ಇದ್ದರೆ ನೀವು ಅವುಗಳಿಂದ ಪಾರಾಗುವ ಸಾಧ್ಯತೆಗಳು ಇರುತ್ತೆ ಅಂತ ಈ ಕನಸು ನಿಮಗೆ ಒಂದು ರೀತಿಯ ಭರವಸೆಯನ್ನು ನೀಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಯಾವೆಲ್ಲ ಕನಸುಗಳನ್ನು ನೋಡುವುದು ಅಂದರೆ ನೀವು ಸಾಲದಿಂದ ಮುಕ್ತರಾಗುತ್ತೀರಿ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕ್ಷೌರ. ನೀವು ಗಡ್ಡ ಅಥವಾ ತಲೆಕೂದಲನ್ನ ಕತ್ತರಿಸುವ ಹಾಗೆ ಕನಸನ್ನ ಕಂಡಾಗ ಅದು ಸಾಲ ಪರಿಹಾರದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಎರಡನೆಯದಾಗಿ ನೀರು ಕುಡಿಯುವಂತಹ ಕನಸು. ಇನ್ನು ಒಬ್ಬ ವ್ಯಕ್ತಿಯು ಕನಸಲ್ಲಿ ನೀರನ್ನು ಕುಡಿಯುವುದು ಅಂದ್ರೆ ಆ ವ್ಯಕ್ತಿಯು ಸಾಲದಿಂದ ಮುಕ್ತನಾಗುತ್ತಾನೆ ಅಂತ ಹೇಳ್ಬೋದು. ಅಂದ್ರೆ ಇದು ಇಂತಹ ಸೂಚನೆಯನ್ನ ನೀಡುತ್ತೆ. ಮೂರನೆಯದಾಗಿ ಹಲ್ಲಿ ಬೀಳುವುದನ್ನು ನೋಡುವುದು. ಇನ್ನು ಹಲ್ಲಿಯು ನಿಮ್ಮ ಕನಸಲ್ಲಿ ಗೋಡೆ ಬಾಗಿಲಿನಿಂದ ಕೆಳಗೆ ಬೀಳುವುದನ್ನು ನೋಡುವುದು ಅಂದ್ರೆ ಅದು ಸಾಲದಿಂದ ಮುಕ್ತಿಯ ಸಂಕೇತವಾಗಿದೆ ಅಂತ ಹೇಳಲಾಗುತ್ತೆ. ನಾಲ್ಕನೆಯದಾಗಿ ಶೂ ಅಥವಾ ಚಪ್ಪಲಿಯನ್ನ ದಾನ ಮಾಡುವ ಹಾಗೆ ಕನಸು. ಇನ್ನು ನೀವು ಕನಸಲ್ಲಿ ನಿಮ್ಮ ಶೂ ಅಥವಾ ಚಪ್ಪಲಿಯನ್ನ ಯಾರಿಗಾದರೂ ದಾನ ಮಾಡುವ ಹಾಗೆ ಕನಸನ್ನ ಕಾಣುವುದು ಅಂದ್ರೆ ನೀವು ಸಾಲದಿಂದ ಮುಕ್ತಿಯನ್ನ ಪಡೆಯುತ್ತೀರಾ ಎಂಬುದರ ಸಂಕೇತ. ಐದನೆಯದಾಗಿ ಕನಸಲ್ಲಿ ಹಾವು ನಿಮ್ಮ ತಲೆಗೆ ಕಚ್ಚಿದ್ರೆ ನೀವು ಶೀಘ್ರದಲ್ಲೇ ಸಾಲದಿಂದ ಮುಕ್ತರಾಗುತ್ತೀರಿ ಎಂದು ಹೇಳಲಾಗುತ್ತೆ. ಆರನೆಯದಾಗಿ ಉಪ್ಪನ್ನ ದಾನ ಮಾಡುವುದು. ಇನ್ನು ಕನಸಲ್ಲಿ ಯಾರಿಗಾದರೂ ಉಪ್ಪನ್ನ ದಾನ ಮಾಡುವುದು ಅಂದ್ರೆ ಋಣಭಾರವನ್ನ ತೊಡೆದು ಹಾಕುವ ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನಿಮ್ಮ ಕನಸಲ್ಲಿ ನೀವು ಯಾರಿಂದಾದರೂ ಉಪ್ಪನ್ನ ತೆಗೆದುಕೊಂಡಾಗ ನಿಮ್ಮ ಸಾಲವು ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಏಳನೆಯದಾಗಿ ಸೂರ್ಯನಿಗೆ ಆಜ್ಞೆ ನೈವೇದ್ಯ. ಇನ್ನು ಸೂರ್ಯದೇವರಿಗೆ ಕನಸಲ್ಲಿ ಕೆಂಪು ಮೆಣಸಿನ ಕಾಳುಗಳನ್ನು ಹೊಂದಿರುವ ಆಜ್ಞೆವನ್ನು ಅರ್ಪಿಸಿದ್ರೆ ಋಣಭಾರವು ದೂರವಾಗುತ್ತೆ ಅಂತ ನಂಬುತ್ತಾರೆ. ಅದೇ ರೀತಿಯಲ್ಲಿ ಕನಸಲ್ಲಿ ಮಾತ್ರವಲ್ಲ, ನೀವು ವಾಸ್ತವದಲ್ಲಿ ಅಂದರೆ ನಿಜ ಜೀವನದಲ್ಲಿ ಕೂಡ ಹೀಗೆ ಅರ್ಪಿಸಿದ್ರೆ ನೀವು ಸಾಲದಿಂದ ಮುಕ್ತಿಯನ್ನು ಪಡೆಯಬಹುದು ಅಂತ ಹೇಳ್ಬೋದು. ಎಂಟನೆಯದಾಗಿ ಮಗುವನ್ನು ದತ್ತು ಪಡೆದುಕೊಳ್ಳುವುದು. ಅಂದರೆ ಕನಸಲ್ಲಿ ಮಗುವನ್ನು ದತ್ತು ಪಡೆದುಕೊಳ್ಳುವುದು ಅಥವಾ ಮಗುವನ್ನು ಕರೆದುಕೊಂಡು ಹೋಗಿ ಮಗುವಿಗೆ ಆಹಾರವನ್ನು ನೀಡುವುದು ಅಂದರೂ ಕೂಡ ಎಲ್ಲಿಂದಾದರೂ ಧನ ಸಂಪತ್ತು ಬರುತ್ತೆ ಅಂತ ನಂಬಲಾಗುತ್ತೆ.